ನಮಸ್ಕಾರ, ನಾಗಾಲ್ಯಾಂಡ್ ಪ್ರವಾಸ ಮಾಡೋಕ್ಕೆ ಹೊರಟಿದ್ದೀನಿ ಇವತ್ತು. ಮೊದಲನೇ ದಿನ ಬೆಂಗಳೂರಿಂದ ದಿಮಾಪುರ್ಗೆ ಫ್ಲೈಟ್ ತೊಗೊಂಡಿದ್ದೀನಿ. ಇದು ಗೌಹಾಟಿ ಮೂಲಕ ಹೋಗುತ್ತೆ. ಗೌಹಾಟಿಲಿ ನಮಗೆ ಕನೆಕ್ಟಿಂಗ್ ಫ್ಲೈಟ್ ಇದೆ. ಇದು ಬೆಂಗಳೂರಿಂದ 3297 ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ಮೈನಾಮರ್ ಬಾರ್ಡರ್ಗೆ ಸಿಕ್ಕತ್ತೆ. ನಾನು ಏರ್ ಇಂಡಿಯಾ ಎಕ್ಸ್‌ಪ್ರೆಸ್ ಏರ್ಲೈನ್ದು ಟಿಕೆಟ್ ಬುಕ್ ಮಾಡಿದ್ದು. ಬೆಂಗಳೂರಿಂದ ಗೌಹಾಟಿಗೆ ಹೊರಟು ಗೌಹಾಟಿಯಿಂದ ನಾಗಾಲ್ಯಾಂಡ್ನ ರಾಜಧಾನಿ ದಿಮಾಪುರ್ಗೆ ಹೋಗಬೇಕಿತ್ತು. ಆದರೆ ನಮಗೇನಾಯ್ತು ಅಂತಂದರೆ, ಬೆಂಗಳೂರಿಂದ ಹೊರಟ ಮೇಲೆ ಗೌಹಾಟಿಲಿ ಲ್ಯಾಂಡ್ ಮಾಡೋಕ್ಕೆ ಅವಕಾಶನೇ ಸಿಗಲಿಲ್ಲ. ವಿಪರೀತ ಮಂಜು ಮುಸುಕಿದ ವಾತಾವರಣ ಇದ್ದಿದ್ದರಿಂದ ಪೈಲಟ್ಗೆ ವಿಸಿಬಿಲಿಟಿನೇ ಇರಲಿಲ್ಲ ಲ್ಯಾಂಡ್ ಮಾಡೋಕ್ಕೆ. ಮತ್ತು ಅವ್ರಿಗೆ ಸಿಗ್ನಲ್ಲು ಕೊಡಲಿಲ್ವಂತೆ ಲ್ಯಾಂಡ್ ಆಗೋದಕ್ಕೆ. ಸೊ ಹೀಗೆ 1.5 ಗಂಟೆಯಿಂದ ಲೈಕ್ 1 ಅವರ್ 40 ಮಿನಿಟ್ಸ್ವರೆಗೂ ಇಲ್ಲೇ ಆಕಾಶದಲ್ಲೇ ಹೀಗೆ ರೌಂಡ್ ಮಾಡ್ತಾನೇ ಇದ್ದರು. ಎಲ್ಲ ಹಿಂಗೆ ರೌಂಡ್ ಆಗ್ತಾಯಿತ್ತು. ನನಗೆ ಕನೆಕ್ಟಿಂಗ್ ಫ್ಲೈಟ್ ಇತ್ತು ಗೌಹಾಟಿಯಿಂದ ದಿಮಾಪುರ್ಗೆ ಹೋಗೋಕ್ಕೋಸ್ಕರ, ಅದು ಲೇಟ್ ಆಗ್ತಾಯಿತ್ತು. ಅಷ್ಟ್ರಲ್ಲಿ ನೋಡಿದ್ರೆ ಇನ್ನೊಂದು ಶಾಕಿಂಗ್ ನ್ಯೂಸು ಏನಂದರೆ, ಫ್ಲೈಟ್ದು ಫ್ಯೂಲ್ ಖಾಲಿಯಾಗಿದೆ ಅಂತ. ಸೊ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡೋಕ್ಕೆ ಬೇಕು ಅಂತ ಶುರು ಮಾಡಿಕೊಂಡ್ರು. ಈ ಎಮರ್ಜೆನ್ಸಿ ಲ್ಯಾಂಡಿಂಗ್ ಎಲ್ಲಿ ಮಾಡಿದ್ರು ಅಂದರೆ ಅದು ಇನ್ನೊಂದು ಟೆನ್ಷನ್ ಆಗೋ ಜಾಗ. ಎಲ್ಲಿ ಅಂದರೆ ಬಾಂಗ್ಲಾದೇಶದ ಗಡಿ, ಢಾಕಾ ಹತ್ತತ್ರ ಇದ್ದಿದ್ದಂಥ ಗಡಿಯಲ್ಲಿ ಲ್ಯಾಂಡ್ ಮಾಡಿದ್ರು. ಅದು ತ್ರಿಪುರಾದ ಅಗರ್ತಲಾ ಅಂತ ಒಂದು ಜಾಗ. ತುಂಬ ಇಂಟೀರಿಯರ್ ಕಾಡು ಮೇಡುಗಳ ಜಾಗ. ಲ್ಯಾಂಡ್ ಆಗುವಾಗ, ಟೇಕ್ ಆಫ್ ಆಗುವಾಗ ಭಾಳ ಚೆನ್ನಾಗಿ ಕಾಣಿಸ್ತು. ಅಂತೂ ಇಂತೂ ಒಂದಷ್ಟು ಫ್ಯೂಯಲ್ನೆಲ್ಲ ತುಂಬಿಸ್ಕೊಂಡು ಫ್ಲೈಟ್ಗೆ ನಾವು ಹೊರಟ್ವಿ ಗೌಹಾಟಿಗೆ. ಗೌಹಾಟಿಗೆ ಹೋಗೋಷ್ಟೊತ್ತಿಗೆ ಎಲ್ಲ ಪ್ಯಾಸೆಂಜರು ಫುಲ್ ಪ್ಯಾನಿಕ್ ಆಗಿ ಟೆನ್ಷನಲ್ಲಿ, ಅಯ್ಯೋ ಹೆಂಗಪ್ಪ ಏನಪ್ಪ ಕತೆ ಅನ್ನೋ ಥರ ಆಗಿಬಿಟ್ಟಿತ್ತು. ಒಂದು 3 ಟು 4 ಅವರ್ಸ್ ಭಾಳನೇ ಟೆನ್ಷನ್ ಆಯಿತು. ಸೊ ಬಟ್ ಅಷ್ಟೆಲ್ಲ ಟೆನ್ಷನ್ ಮಾಡ್ಕೊಂಡು ನಾವು ಹೋದ್ರೂ ಗೌಹಾಟಿಗೆ ಹೋಗೋಷ್ಟೊತ್ತಿಗೆ ನಮ್ಮದು ಕನೆಕ್ಟಿಂಗ್ ಫ್ಲೈಟು ಹೊರಟ್ಬಿಟ್ಟಿತ್ತು, ಮಿಸ್ ಆಯಿತು. ನಮಗೆ ಫ್ಲೈಟು ಸಿಕ್ಕಲಿಲ್ಲ. ಅವರು ಕರೆಕ್ಟಾಗಿ ರೀಫಂಡ್ ಮಾಡೋ ವಿಚಾರನೂ ನಮಗೆ ಏನೂ ಹೇಳಲಿಲ್ಲ. ಮತ್ತು ನಾಳೆ ನೀವು ಉಳ್ಕೊಂಡ್ರೆ ಮತ್ತೆ ಇದೇ ಥರ ವೆದರ್ ಆದರೆ ನಾಳೆ ಹೋಗೋಕ್ಕೂ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ಸೊ ಈ ಗ್ಯಾಪಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದ ನಾಗಾಲ್ಯಾಂಡ್ ಹುಡುಗಿಯೊಬ್ಬಳು ಪರಿಚಯ ಆಗಿಬಿಟ್ಲು. ನಾನು ಅವಳು ಫುಲ್ ಫ್ರೆಂಡ್ಸ್ ಆಗಿಬಿಟ್ಟು ಈ ಟೆನ್ಷನ್ ಮಧ್ಯೆ ಎಲ್ಲ ಫುಲ್ ಮಜಾ ಮಾಡಿದ್ವಿ. ಎಷ್ಟು ಏರ್ಪೋರ್ಟಲ್ಲಿ ಪರದಾಡಿದ್ವಿ ಅಂದರೆ ಕನೆಕ್ಟಿಂಗ್ ಫ್ಲೈಟಿಗೆ. ಆಮೇಲೆ ಬಂದು ವಾಪಸ್ ಟ್ರೈನಲ್ಲಿ ಕೂತ್ಕೊಂಡ್ಮೇಲೆ ನಕ್ಕಿದ್ದೇ ನಕ್ಕಿದ್ದು. ಇಬ್ಬರು ನೆನೆಸ್ಕೊಂಡು ಎಷ್ಟು ಟೆನ್ಷನ್ ಆಯ್ತಪ್ಪ, ಎಷ್ಟು ಕಷ್ಟಪಟ್ವಪ್ಪ ಇಲ್ಲಿಗೆ ಬರೋಕೆ ಅಂತ. ಸೊ ನಾವು ರೈಲ್ವೆ ಸ್ಟೇಷನ್ಗೆ ಬರೋ ಅಷ್ಟೊತ್ತಿಗೆ ಅವ್ರ ಇಡೀ ಫ್ಯಾಮಿಲಿ ಬಂದಿದ್ದರು ನಮ್ಮನ್ನ ಪಿಕ್ ಮಾಡೋದಕ್ಕೆ. ನನ್ನ ಹೋಮ್ ಸ್ಟೇಗೂ ಅವರೇ ಡ್ರಾಪ್ ಮಾಡಿದ್ರು. ನನಗೋಸ್ಕರ ಕಾರಲ್ಲಿ ಕನ್ನಡ ಸಾಂಗ್ ಹಾಕ್ಕೊಂಡು ಕರ್ಕೊಂಡೋದ್ರು.
ಸೊ ದಿಮಾಪುರಲ್ಲಿ ಏಂಜಲ್ ಅಂತ ಇವರು ಹುಡುಗಿ, ಇವರು ಸೋಲೋ ಹೆಣ್ಮಕ್ಳು ಟ್ರಾವೆಲರ್ಸ್ಗೆ ಹೋಮ್ ಸ್ಟೇ ನಡೆಸ್ತಾರೆ. ಇವ್ರ ಮನೇಲಿ ನಾನು ಉಳ್ಕೊಂಡಿದ್ದೆ. ಊಟಕ್ಕೆ ನನಗೆ ಸ್ನೇಲು, ಪೋರ್ಕು, ಬ್ಯಾಂಬೂ ಶೂಟ್ಸು ಎಲ್ಲ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು. ಖುಷಿ ಖುಷಿಯಾಗಿ ಎಲ್ಲ ಇವ್ರ ಜೊತೆ ಊಟ ಮಾಡಿಕೊಂಡು ಸ್ನೇಲ್ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು.
Another one snail I like. It's nice, yeah, snail. Very tasty. Just like crab. In my hometown, the crab is a very exquisite dish. I like it very much. Not coming. ತುಪ್ಪದ ಮುಳ್ಳೆ ಥರ ಇದೆ. ಹೇಗೆ? Came. Super. Thank you. Need to suck, ah? Not coming, nature. No. How you, Dima? <laughs> Yeah. Yeah. Snail, snail. Yeah, it's nice.
Oh yeah.